ನಮಸ್ಕಾರಕ್ಕೆ ನಮಸ್ಕಾರ, ಸಂಸ್ಕಾರ. ಇವತ್ತೊಂದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ತಾವೆಲ್ಲರೂ ಸೇರಿದ್ದೀರಿ. ಮೊದಲಿಗೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ. ಅಂದ್ರೆ ಎಲ್ಲಿ ನಾರಿಯರನ್ನು ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳು ಇರ್ತಾರೆ ಅಂತ ನಮ್ಮ ಭಾರತದ ಒಂದು ಪರಂಪರೆ ಹೇಳುತ್ತೆ. ಇವತ್ತೊಂದು ದಿನ ಏನು ಆಚರಣೆ ಏನಕ್ಕೆ ಮಾಡಬೇಕು, ಮಹಿಳೆಯರ ಒಂದು ಬೇಡಿಕೆಗಳೇನು, ಮಹಿಳೆಯರ ಯಾವ ತರ ಒಂದು ಚಳವಳಿ ಹಮ್ಮಿಕೊಳ್ಬೇಕಾಯ್ತು ಅಂತ ಒಂದು ಎರಡು ನಿಮಿಷದಲ್ಲಿ ನಾನು ಮುಗಿಸ್ತೀನಿ. ಕಟ್ಟಾಯ್ತು. ದಿವಸ ಕೇಳಿಸಲ್ಲ. 8ರಲ್ಲಿ ಅಮೆರಿಕದ ಒಂದು ನ್ಯೂಯಾರ್ಕ್ ನಲ್ಲಿ ಒಂದು ಮಹಿಳಾ ಕಾರ್ಮಿಕರು ದಂಗೆ ಹೇಳ್ತಾರೆ. ಏನಕ್ಕೆ ದಂಗೆ ಹೇಳ್ತಾರೆ ಅಂದ್ರೆ, ಅವ್ರಿಗೆ ಮತದಾನದ ಹಕ್ಕಿರಲ್ಲ, ಮತ್ತೆ ಅವ್ರು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಹೆಚ್ಚಿಗೆ ಸೇವೆ ತಗೊಳ್ತಾರೆ, ಅವ್ರಿಗೆ ವೇತನ ಕಡಿಮೆ ಇರುತ್ತೆ. ಸುಮಾರು ಜನ ಕಾರ್ಮಿಕರು, ಸುಮಾರು ಅಂದ್ರೆ 15,000 ಜನ, 15,000 ಜನರು ಬೀದಿಗೆ ಬರ್ತಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಒಂದು ವರ್ಷ ಅವ್ರು ಚಳವಳಿ ಮಾಡ್ತಾರೆ. ಆಗಿನ ಸಮಾಜವಾದಿ ಪಕ್ಷ ಅಮೆರಿಕದಲ್ಲಿ ಏನಿತ್ತು ಅವರೊಂದು ಅಹವಾಲುಗಳನ್ನ ಸ್ವೀಕರಿಸಿ ಅವತ್ತೊಂದ್ ದಿವಸ ಅವ್ರಿಗೆ ಘೋಷಣೆ ಮಾಡ್ತಾರೆ, ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತೀವಿ, ಅದರೊಟ್ಟಿಗೆ ನಿಮ್ಮೆಲ್ಲ ಅಹವಾಲುಗಳನ್ನ ನಾನು ಸ್ವೀಕಾರ ಮಾಡ್ತೀವಿ ಅಂತ. ಅದರೊಟ್ಟಿಗೆ ನ್ಯೂಯಾರ್ಕ್ ಅಲ್ಲಿ ಒಂದ್ ಕಡೆ ಅದಕ್ಕೆ ಲಂಡನ್ ಅಲ್ಲಿ ಒಂದ್ ಕಡೆ ಆಗತ್ತೆ, ನ್ಯೂಕ್ಲಿಯಸ್ ಚಕ್ರವರ್ತಿ ಇರ್ತಾರೆ, ಅಲ್ಲೂ ಸಹ ಸುಮಾರು ಮಹಿಳೆಯರು ಬೀದಿಗೆ ಬರ್ತಾರೆ. ಇದನ್ನೆಲ್ಲ ಕ್ರೋಢೀಕರಿಸಿದಂತಹ ವಿಶ್ವಸಂಸ್ಥೆ 1975 ಮಾರ್ಚ್ 8ರಂದು ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕು, ಅದರೊಟ್ಟಿಗೆ ಮಹಿಳೆಯರ ಸಬಲೀಕರಣ ಮತ್ತು ಅವ್ರ ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೊಂದು ದಿವಸ ನಿಮಗೆ ಮೀಸಲು. ಈ ಮಹಿಳಾ ದಿನಾಚರಣೆ ಅಂಗವಾಗಿ ಮುಂಬರುವ ಎಲ್ಲ ಒಂದು ಕಾಲಗಳು ನಿಮ್ಗೆ ಅನುಕೂಲಕರವಾಗಿರ್ಲಿ ಅಂತ ಹೇಳ್ತಾ, ಇವತ್ತೊಂದ್ ದಿನ ಕರ್ನಾಟಕದ ಏನು ಮಾನ್ಯ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ಸರ್ಕಾರ ನಿಮ್ಗಾಗೆ ಕೆಲವು ಯೋಜನೆಗಳು ಕೊಟ್ಟಿದ್ದಾರೆ. ಅದು ಭಾಗ್ಯಲಕ್ಷ್ಮಿ ಯೋಜನೆ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ವಿದ್ಯುತ್ ಇರ್ಬೋದು, ಮತ್ತೆ ಯುವನಿಧಿ ಇರ್ಬೋದು. ಎಲ್ಲ ಒಂದು ಶಕ್ತಿ ಯೋಜನೆ ಮುಖಾಂತರ ಸುಮಾರು ಹೆಣ್ಮಕ್ಳು ಇವತ್ತು ಹೋಗ್ತಾ ಇದ್ದಾರೆ. ತಾವೆಲ್ಲರೂ ಇದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತೊಂದಿನ ಈ ಒಂದು ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಒಂದು ಇವತ್ತೊಂದು ದಿವಸ ನಾವು ನೆನ್ಸ್ಕೊಳ್ಬೇಕಾಗತ್ತೆ. 1966ರಲ್ಲಿ ಏನು first Prime Minister of India ಅಂದ್ರೆ ಮೊದಲ ಪ್ರಧಾನಿ ಇಂದಿರಾ ಗಾಂಧಿ ಅವರು ಉಕ್ಕಿನ ಮಹಿಳೆ ಅಂತ ಕೂಡ ನಾವ್ ಹೇಳ್ಬೋದು. ಆವತ್ತೊಂದ್ ದಿವಸದ ಜ್ಞಾಪಕಾರ್ಥವಾಗಿ ಅವರಿಗೆ ಏನು ಹೆಣ್ಣು ಮಗುವಿನ ದಿನಾಚರಣೆ ಅಂತ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ಹೆಣ್ಣು ಮಕ್ಕಳಿಗೆ UPA ಸರ್ಕಾರ ಇದ್ದಾಗ 33% ತಂದಿದ್ದು, ಇವಾಗ 50% ಬಂದಿದೆ. ಎಲ್ಲ ಹೆಣ್ಣು ಮಕ್ಕಳಿಗೆ ಈ ಒಂದು ಕಾಂಗ್ರೆಸ್ ಪಾರ್ಟಿ ಅನುಕೂಲಕರವಾಗಿ ಎಲ್ಲರೂ ಸಹ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೀವು ಏನು ಗ್ಯಾರಂಟಿಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಮುಂಬರುವ ಏನು ಚುನಾವಣೆಗಳಿದೆ, ಈ ಕಾಂಗ್ರೆಸ್ ಪಾರ್ಟಿಗೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ವೇದಿಕೆಯಲ್ಲಿ ಎರಡು ಮಾತುಗಳಾಡೋ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ.